ಆಶೀರ್ವಾದ ಇರಲಿ, ಹೋಯ್ ಬರ್ರಿ ಚಲೋತ್ನಾಗ ಅಂದ್ರೆ. ಅವ್ರ ಮನೆಯವ್ರು ಓಸರು ಮಾಡಿಸ್ತಾರೆ ಸಾಮಾನು ಒಂದು ಚಲೋ ಇದ್ದದಕ್ಕೆ ಎಲ್ಲಿ ಬೇಕಲ್ಲೇ ಓದ್ತದ್ರು ಅವರು. ದೊಡ್ಡ ಕುಟುಂಬ ಅವ್ರದ್ದು. ನೋಡಿ, ಏನು ಡಾಕ್ಟ್ರು ಇಲ್ಲ.
ಡಾಕ್ಟರ್ ಬಾಬು ನೋಡಿನಿ, ಅವ್ರ ಮನೆಯವ್ರು ನೋಡಿ.
ಅವ್ರ ಮನೆ ತಾಯಿಗೆ, ಅವ್ರ ತಾಯಿ ಅವಾಗ ಅವ್ರ ಸೊಸೆ ಹಚ್ಚಿದ್ಲು, ಈಗ ತಾಯಿ ಹಚ್ಚಿ. ನಾನು ಗ್ಯಾರಂಟಿ ಅದಾವಲ್ಲ, ಊನ್ ಬಾಯಿ ಗಿರಾಕಿ ಓಸ್ ನನಗೆ ತಿರ್ಬೇಕತ್ತೆ. ನಾನು ನೋಡಮ್ಮ, ನಾನು ಭಾಳ ಒತ್ತಡ ಮಾಡಾಗಲ್ಲ ಅಂದ್ಬಿಟ್ಟು ನಾನು.
ಅದು ಹೆಂಗ್ ಫ್ರೀ ಆಗಿ ಅಡ್ಡಾಡ್ತಾನಪ್ಪ, ಆದ್ರ ಕೆಲ್ಸಕ್ಕೂ ಹಂಗ ಫ್ರೀ ಆತ.
ಫ್ರೀ ನಾನು.
ಎಲ್ಲದಕ್ಕೂ ಫ್ರೀ ಇದ್ರೆ ಮಾಡೋದು.
ಟೆನ್ಷನ್ ತಗೊಂಡು ಮಾಡಲ್ಲ. 10 ಲಕ್ಷ ಬರ್ತೈತಿ ಅಂದ್ರೆ ಟೆನ್ಷನ್ ತಗೊಂಡು ಮಾಡಲ್ಲ.
ಟೆನ್ಷನ್ ಕೆಲಸ.
ಯಾವುದಪ್ಪ?
ಸರ ನೋಡಿನಿ, ಅದನ್ನು ಮಾಡಿಸಿದ್ದೆ ಅಷ್ಟೇ.
ಅಷ್ಟೇ ಮಾಡಿ ಮಾಡಿಕೊಡೋದು. ನಾನು ಇಡೀ ಊರಾಗ ಮಸ್ಕಿಯಾಗ ಅಂಗಡಿ ಇರ್ಲಿಕ್ಕಿಲ್ಲ, ಮತ್ತೆ ಬಾ ಫೋನ್ ಹಚ್ಚಿ ಕೇಳ್ತಾರೆ. ಗಾಲಿ ಹಚ್ಚಿದ್ರಿಲ್ಲ, ಮತ್ತೆ ಹಚ್ಚಿ ಕೇಳ್ತಾರೆ. ಅಂದ್ರೆ ಈಗ ನೀನು ಸಾವಿರಕಾರದವ ಲಕ್ಷಕಾರ ಸಂಬಂಧ ಇಲ್ಲ, ಮಲಯಿಂದ ಒಂದು ಬ್ರ್ಯಾಂಡ್ ಇರ್ತದೆ ಅಲ್ಲಿ. ವೀಡಿಯೋ ಆಟ್ಗಟ್ಗಾದ್ರ ನನಗೆ ಅಲ್ಲಿ ಇದು ಚಂದ ಕುದಿತ್ತು ವಿಡಿಯೋ ಅದು.
ಆತು, ಊರು ಬಿಡ್ತಿ.
ಊರು ಆತ, ಇಲ್ಲಿ ನೋಡಕತ್ತೀನಿ. ಬಂದ.
ಏ ಇಲ್ಲ, ಇದು ಬಂತು ಈಗ ಮೂರ್ತಿ ಐತಿ. ಮಸ್ತ್ ಐತೆ ಅದು.
ಕುದುರೆ ಮ್ಯಾಗ ಆರಾಮಮ್ಮ, ಹೋಯ್ ಬಾಯ್.
ಹೋದ್ರೆ ಟ್ರೈನ್.
ಹೋಯ್ ಬರ್ರಿ.
ಈ ಕಡೆ ಸೈಡ್ ನೋಡ್ರಿ, ಒಂದು ಮೂರ್ತಿ ಕಾಣುತ್ತೆ. ನೋಡ್ ನೋಡ್, ಅದನ್ನ ಇಳಿತೀನಿ ಅಂದ್ರೆ.
ಏನು ಬೇಡ ಬೇಡ, ಹೊಡಿ ಬರ ನೋಡಮ್ಮ.
ತಪ್ಪುತ್ತೆ ನನ್ನ ಸೆಕೆಂಡ್.
ಬೇಡ ಬೇಡ, ನಡಿ.
ಅಲ್ಲಿ ಐತಿ ನೋಡ್ರಿ.
ಇದ ಕಾಣುತ್ತ ಕಾಣ್ತ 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 ಹಂಗೆ ವಿಡಿಯೋ ಮಾಡ್ತಾ ಅಷ್ಟೇ ನಿಲ್ಲಿಸ್, ಅಟ್ಟ ನಿಲ್ಲಿಸ್, ಅಟ್ಟ ನಿಲ್ಲಿಸ್, ವಿಡಿಯೋ ಮಾಡ್ತಾ.
ಸಿರಿ ನೇಚರ್ ರೂಟ್ಸ್.
ತಡಿ ಸ್ವಲ್ಪ.
ಬಾಣ ಬಾಣ, ಓ ಬಾಣ, ಪಾಪ ಸ್ವಲ್ಪ ನೋಡ್ತಾರೆ.
ಹಾಂ, ಇಲ್ಲೇ ಇಲ್ಲೇ ಹೇಳ್ದ.
ಅವ್ರು ನಾನು ನಿಂದಾರೆ ಗಾಡಿ.
ಹಾಂ, ಮಾಡಿ ನೋಡ್ತೈತೆ. ತಡಿ, ಒಂಚೂರು ಜೂಮ್ ಮಾಡ್ಕೊಂತೆ.
ವಿಗ್ರಹ ಕಾಣುತ್ತಿಲ್ಲ, ಹುಡುಗಿ ಐತೆ.
ಕಾಣುತ್ತಲ್ಲ ಅದು, ಅಲ್ಲಿ ತನ ಮಕ್ಕನ್ ಐತೆ ಅದು. ಹಾಂ.